ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸೊ ನಾನೀಗ ಟ್ರೆಡಿಷ್ನಲ್ ಡ್ರೆಸ್ ಹಾಕ್ಕೊಂಡು ಎಲ್ಲಿಗೆ ಹೊರಟಿದ್ದೀನಿ ಅಂದರೆ, ಕರ್ನಾಟಕ ಮತ್ತು ಆಂಧ್ರ ಗಡಿಯಲ್ಲಿರುವ ಪ್ರಸಿದ್ಧ ಕ್ಷೇತ್ರ ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಅಂದರೆ ಮಂತ್ರಾಲಯಕ್ಕೆ ಹೊರಟಿದ್ದೀವಿ. ಸೊ ನಾವು ಹಿಂದಿನ ಚಿತ್ರಕೋಟೆ ಮತ್ತು ಹಂಪಿ ಪ್ರವಾಸ ಮಾಡ್ಕೊಂಡ್ವಿ. ಸೊ ಡೇ 2 ಆಗಿರುತ್ತೆ ಇವತ್ತು. ನೈಟ್ ನಾವೊಂದು ಇಲ್ಲೇ ಸ್ಟೇ ಹಾಕ್ಕೊಂಡ್ವಿ. ಇವತ್ತು ಲೇಟಾಗಿ ಎದ್ವಿ, ಫ್ರೆಶ್ ಅಪ್ ಹಾಕ್ಕೊಂಡು ಸೊ ಟೆಂಪಲ್ಗೆ ಹೊರಟ್ವಿ ನಾವೆಲ್ಲ. ಇಲ್ಲಿ ಪ್ರತಿದಿನ ಸಾವಿರಾರು ಭಕ್ತರು ಬಂದು ಶ್ರೀ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಪಡೆಯುತ್ತಾರೆ. ಇವತ್ತು ನನ್ನ ಪ್ರಯಾಣ ನಿಮ್ಮನ್ನು ಹಂಚ್ಕೊಳ್ಳೋದು ತುಂಬ ಸಂತೋಷವಾಗ್ತಿದೆ. ಬನ್ನಿ ಮಂತ್ರಾಲಯದ ಪವಿತ್ರ ಭೂಮಿಯನ್ನು ಒಟ್ಟಿಗೆ ಕಂಡುಕೊಳ್ಳೋಣ. ಸೊ ಇವತ್ತು ಗುರುವಾರ, ತುಂಬ ರಶ್ ಇತ್ತು. ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗೆ ಇಲ್ಲಿ ಗುರುವಾರ ಯಾವತ್ತು ವಿಶೇಷವಾಗಿ ಪೂಜೆ ನಡೆಯುತ್ತೆ ಇಲ್ಲಿ. ಇದು ಮಠದ ಮುಖ್ಯ ಪ್ರವೇಶ ದ್ವಾರ. ಒಳಗೆ ಕಾಲಿಟ್ಟ ಕ್ಷಣದಲ್ಲಿ ಮನಸ್ಸಿಗೆ ಒಂದು ಆಧ್ಯಾತ್ಮಿಕ ಶಕ್ತಿ ತುಂಬುತ್ತದೆ. ಮಂತ್ರಾಲಯದಲ್ಲಿ ಪ್ರತಿದಿನ ಪೂಜೆ, ಅಭಿಷೇಕ, ರಥೋತ್ಸವ ಜರುಗುತ್ತದೆ. ವಿಶೇಷವಾಗಿ ಮಧ್ಯಾಹ್ನದ ಅನ್ನಪ್ರಸಾದ ತುಂಬ ಪ್ರಸಿದ್ಧ. ಸಾವಿರಾರು ಭಕ್ತರು ಇಲ್ಲಿ ಉಚಿತವಾಗಿ ಅನ್ನಪ್ರಸಾದ ಸೇವಿಸುತ್ತಾರೆ. ಮಂತ್ರಾಲಯ ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯಲ್ಲಿದೆ. ಕರ್ನಾಟಕದ ಗಡಿ ಹತ್ರ ಇದೆ. ಹೈದರಾಬಾದು, ರಾಯಚೂರು, ಬಳ್ಳಾರಿ, ವಿಜಯಪುರ ಈ ಎಲ್ಲ ಕಡೆಯಿಂದ ಬಸ್ ಮತ್ತು ರೈಲು ಸಂಪರ್ಕ ಇರುತ್ತೆ. ನಾವು ಬಂದಿರೋ ದಾರಿಯಲ್ಲಿ ತುಂಗಾ ನದಿಯ ಸೊಬಗು ಕಾಣಿಸುತ್ತೆ, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಕೆಲವು ಭಕ್ತರು ತುಂಗಾ ನದಿಯಲ್ಲಿ ಸ್ನಾನ ಮಾಡಿಕೊಂಡು ನಂತರ ಮಠ ದರ್ಶನ ಹೋಗ್ತಾರೆ. ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಹೋದರೆ ಪಾಪಗಳು ಹೋಗುತ್ತೆ ಅಂತ ನಂಬಿಕೆ ಇದೆ. ಮಂತ್ರಾಲಯದ ಹತ್ರ ಒಂದು ಪಾಂಡವರ ಗುಹೆ ಇದೆಯಂತೆ. ಪಾಂಡವರು ಅರಣ್ಯವಾಸ ಕಾಲದಲ್ಲಿ ಇಲ್ಲೇ ಕೆಲವು ದಿನಗಳ ಕಳೆದರೆಂದು ನಂಬಿಕೆ ಇದೆಯಂತೆ. ಮಂಜಲಮ್ಮ ದೇವಾಲಯವು ಇಲ್ಲಿ ಪ್ರಸಿದ್ಧ ದೇವಸ್ಥಾನ. ಈ ದೇವಿ ಮಠದ ರಕ್ಷಕ ದೇವತೆಯಾಗಿರುತ್ತದೆ. ಗುರು ರಾಘವೇಂದ್ರ ಸ್ವಾಮಿಗಳು ಹೇಳಿರ್ತಾರೆ, ಕಷ್ಟಗಳಲ್ಲಿ ತಾಳ್ಮೆಯಿಂದಿರು, ನಿನ್ನ ಭಕ್ತಿ ನಿನ್ನ ಶಕ್ತಿ. ಇದೇ ಮಾತು ನಮ್ಮ ಜೀವನದ ಮಾರ್ಗದರ್ಶನ. ಇಲ್ಲಿ ಕೇವಲ ಪೂಜೆ ಮಾತ್ರವಲ್ಲ, ಭಕ್ತಿ ಭಾವನೆ ಬಂದರೆ ಮನಸ್ಸಿನ ಎಲ್ಲ ಚಿಂತೆಗಳು ಮಾಯವಾಗುತ್ತೆ. ಸ್ವಾಮಿಗಳ ಶಕ್ತಿ ಸಹ ಪ್ರತಿ ಭಕ್ತನ ಜೀವನದಲ್ಲಿ ಬೆಳಕಿನಂತೆ ಕಳೆ ಕಟ್ಟುತ್ತದೆ.
ಪರಿಹರಿಸುವ ನಮ್ಮ ತಂದೆಯೇ, ಚಂದ್ರೋದಯ ಸೂರ್ಯೋದಯ ನಿಮ್ಮ ನಯನವೇ, ಬಂದ ದುರಿತವ ದೃಷ್ಟಿಯಿಂದ ಪರಿಹರಿಸುವ ನಮ್ಮ ತಂದೆಯೇ, ನೀವು ಪರಿಹರಿಸುವ ನಮ್ಮ ತಂದೆಯೇ. ಜ್ಞಾನಮೂರ್ತಿ ರಾಘವೇಂದ್ರ ನಾದ ರೂಪದ ಸಂಗಮ, ಏಳು ಸ್ವರವು ದಾಸನಾಗುವ ವೀಣಾ ಪಂಡಿತ ಸುಂದರ.
ಈಗ ಸ್ನೇಹಿತರೆ, ನಾವೀಗ ಮಠದ ಒಳಗೆ ದರ್ಶನಕ್ಕೆ ಹೋಗ್ತಿದ್ದೇವೆ. ಇಲ್ಲಿ ನೋಡ್ತೀರಾ, ಭಕ್ತರ ಸಾಲು ತುಂಬ ದೊಡ್ಡದಾಗಿದೆ. ಎಲ್ಲರೂ ಶಾಂತವಾಗಿ ಭಕ್ತಿಯಿಂದ ರಾಘವೇಂದ್ರ ಸ್ವಾಮಿ ದರ್ಶನಕ್ಕಾಗಿ ಕಾಯ್ತಿದ್ದಾರೆ. ಯಾರ ಮುಖದಲ್ಲೂ ಬೇಸರ ಇಲ್ಲ, ಎಲ್ಲರಲ್ಲೂ ಒಂದೇ ಆಸೆ, ಸ್ವಾಮಿಯ ದರ್ಶನ ಸಿಗಲಿ ಅನ್ನೋದು. ಕೆಲವರು ಕೈಯಲ್ಲಿ ತುಳಸಿ, ಕೆಲವರು ಹೂಮಾಲೆ ಇಟ್ಕೊಂಡು ನಿಂತಿರ್ತಾರೆ. ಈ ವಾತಾವರಣ ಶಕ್ತಿ ಇದೆ, ಅದು ಮಾತಿನಲ್ಲಿ ಹೇಳಲಾಗದ ಅನುಭವ. ಈಗ ನಾವು ದರ್ಶನಕ್ಕೆ ಹೋಗ್ತಿದ್ದೇವೆ. ಒಳಗೆ ಚಿತ್ರೀಕರಣಕ್ಕೆ ಅನುಮತಿ ಇಲ್ಲ, ಆದ್ದರಿಂದ ನಾವು ಕೇವಲ ಪ್ರಾರ್ಥನೆ ಮಾಡ್ತೀವಿ, ಸ್ವಾಮಿಯ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಲಿ ಅಂತ.
ಹಾಲು ಜೇನು ಪಂಚಾಮೃತ ಅಭಿಷೇಕ ಆರಾಧನೆ.
ದರ್ಶನ ಮುಗಿದಿದೆ. ಮನಸ್ಸು ತುಂಬ ಹಗುರವಾಗಿದೆ, ಏನೋ ಒಂದು ಶಾಂತಿ ತುಂಬಿದೆ. ಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ಇಲ್ಲಿ ಬಂದೊಮ್ಮೆ ದರ್ಶನ ಮಾಡಿದರೆ ಭಕ್ತಿಯ ಅರ್ಥವೇ ಬೇರೆ ಆಗುತ್ತೆ. ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಪಡೆದುಕೊಂಡು ಹೊರ ಬಂದಿದ್ದೀವಿ. ನಾವು ಪಡೆಯುವ ಮಂತ್ರಾಕ್ಷತೆ ಇದು ಸ್ವಾಮಿಯ ಆಶೀರ್ವಾದ ಸಂಕೇತ ಎಂದು ಭಕ್ತರು ನಂಬುತ್ತಾರೆ. ಮಂತ್ರಾಕ್ಷತೆ ಎಂದರೆ ಸ್ವಾಮಿಯ ಮುಂದೆ ಪಠಿಸಲಾದ ಪವಿತ್ರ ಮಂತ್ರಗಳಿಂದ ಅಭಿಷೇಕಗೊಂಡ ಅಕ್ಕಿಯ ಕಣಗಳು. ಇದನ್ನು ತಲೆಗೆ ಹಾಸ್ಕೊಂಡ್ರೆ ಕಷ್ಟಗಳು ದೂರವಾಗುತ್ತೆ ಅಂತ ಹೇಳ್ತಾರೆ. ಮನಸ್ಸಿಗೆ ಶಾಂತಿ ದೊರೆಯುತ್ತೆ ನಂಬಿಕೆ ಇದೆ. ಮಂತ್ರಾಕ್ಷತೆ ತಲೆ ತಕ್ಷಣ ಮನಸ್ಸಿನ ಎಲ್ಲ ಭಾರವೆಲ್ಲವೂ ಕರಗಿ ಹೋಗುತ್ತದೆ. ಇದು ಕೇವಲ ಅಕ್ಕಿ ಕಣಗಳಲ್ಲ, ಇದು ಸ್ವಾಮಿಯ ಕೃಪೆಯ ಬೀಜಗಳು. ನನಗೂ ಈ ಕ್ಷಣದಲ್ಲಿ ಅಷ್ಟು ಶಾಂತಿ ಅನುಭವ ಆಗ್ತಿದೆ. ಈ ಮಂತ್ರಾಕ್ಷತೆ ನನ್ನ ಬದುಕಿನ ಪ್ರತಿದಿನವೂ ಆಚರಿಸುವಂತ ಪ್ರಾರ್ಥಿಸುತ್ತಾ, ಸ್ನೇಹಿತರೆ, ನೀವು ಮಂತ್ರ ಬಂದಾಗ ಈ ಅಕ್ಷತೆ ಪಡೆದುಕೊಳ್ಳಲು ಮರೆಯಬೇಡಿ. ಇದು ಸ್ವಾಮಿಯ ಕೃಪೆಯ ಪ್ರತೀಕ. ನಾವಿಲ್ಲಿ ಫೋಟೋಸ್ ತಗೊಂಡು ಸೀದಾ ಗೋಶಾಲೆಗೆ ಹೊರಟ್ವಿ. ಇಲ್ಲಿ ನೂರಾರು ಗೋಮಾತೆ ಭಕ್ತಿಯಿಂದ ಪೋಷಿಸಲಾಗುತ್ತದೆ. ಇದು ಕೇವಲ ಪ್ರಾಣಿಗಳ ಆಶ್ರಯವಲ್ಲ, ಇದು ಭಕ್ತಿ ಮತ್ತು ಸೇವೆಯ ಸ್ಥಳ. ಮಂತ್ರಾಲಯ ಗೋಶಾಲೆಯಲ್ಲಿ ಸುಮಾರು ಹಲವು ನೂರಾರು ಗೋಮಾತೆಗಳನ್ನು ನೋಡಿಕೊಳ್ಳಲಾಗುತ್ತದೆ. ಭಕ್ತರು ತಮ್ಮ ಹೆಸರಿನಲ್ಲಿ ದೇಣಿಗೆ ನೀಡುತ್ತಾರೆ, ಹಾಗೆ ಇಲ್ಲಿ ಸೇವೆ ಕೂಡ ಮಾಡ್ತಾರೆ. ಪ್ರತಿದಿನ ಬೆಳಗ್ಗೆ ಹಾಲು, ಮೇವು ಮತ್ತು ಆರೋಗ್ಯದ ಕಾಳಜಿಯೊಂದಿಗೆ ಎಲ್ಲ ಗೋಮಾತೆಗಳಿಗೆ ಪೂರ್ಣ ಆರೈಕೆ ನೀಡಲಾಗುತ್ತದೆ.
ಧೂಪದೀಪ ಆರತಿಯಲ್ಲಿ ಮಿಂಚುವ ನಿಮ್ಮ ಆಕೃತಿ, ಮೂಕರಿಗೆ ಮಾತೆಲ್ಲ ಕೊಡುವ ನಿಮ್ಮ ಮಹಿಮೆ ಕೀರುತಿ.
ಒಂದೇನ ಅಂದು ಎಲ್ಲ ಏನಂತ ಅಂತ ಎಲ್ಲ ಕೊಂಡು ಆಯ್ತು ತುಂಬ ದಿನ. ಹ್ಞೂ ಅಲ್ತುಲೆ ತುಂಚ ಒಂದು ಬೋರ್ಡ ನಿಕ್.
ತುಂಬ ಗೋಮಾತೆಗಳಿತ್ತು. ನಾವು ನೋಡ್ಕೊಳ್ತಾ ಮುಂದೆ ಹೋಗ್ತೀವಿ. ಫುಲ್ಲು ಒಂದು ರೌಂಡ್ ಹಾಕಿ ಬಂದ್ವಿ.
ಗಿರ್ ಇತ್ತು ನಮ್ಮ ಮಣಿ ಗಿರ್ರುಣ್ಣ.
ಗಿರ್ನೋಣ.
ಪಕ್ಕದಲ್ಲಿ ಒಂದು ಕುದುರೆ ಕೂಡ ಇತ್ತು. ಅಲ್ಲಿ ಎರಡು ಕುದುರೆ ಇತ್ತಂತೆ, ನಾನು ನೋಡುವಾಗ ಒಂದು ಕುದುರೆ ಇತ್ತು.
ದಾ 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 ಓಬ ಓಬ ಓಬ. ನಲ್ಪಂತ ಗಿರೋಣ ತಾವೇ. ದಾ ದಾ.
ಶ್ರೀ ರಾಘವೇಂದ್ರ ಸ್ವಾಮಿ ಸಹ ಗೋಸೇವೆಯನ್ನು ಅತ್ಯಂತ ಪವಿತ್ರ ಕಾರ್ಯ ಹೇಳ್ತಾರೆ.
ತಾಡು ತಾಡು.
ಗೋಶಾಲೆ ಸೇವೆ ಮಾಡಿದರೆ ಮನಃಶಾಂತಿ ದೊರೆಯುತ್ತದೆ.
ಹ್ಞೂ.
ಭಾರತೀಯ ಸಂಸ್ಕೃತಿಯಲ್ಲಿ ಗೋಮಾತೆಗೆ ದೇವಿಯ ಸ್ಥಾನ ನೀಡಲಾಗುತ್ತದೆ. ಇಲ್ಲಿ ಬಂದರೆ ನಿಜವಾದ ಕರುಣೆ ಅರ್ಥ ದೊರೆಯುತ್ತದೆ. ಈ ಕರುಗಳಿಗೆ ಭಯವಿಲ್ಲ, ಕೇವಲ ಪ್ರೀತಿ ಮತ್ತು ಶಾಂತಿ ಇದೆ. ಇಲ್ಲಿ ಸಿಗುವ ಹಾಲು ಉತ್ಪನ್ನಗಳನ್ನು ಮಠದ ಅನ್ನದಾನ ಸೇವೆಗೆ ಬಳಸಲಾಗುತ್ತದೆ.
ತರಡು. ಅಬ್ಬಾ. ಮುಟ್ಟೋಲಿಯಾ? ಅಬ್ಬಾ, ಏ ದೇವ, ಏನೋ ಜೀವ गिर रहा था। काट भरे सुई बढ़ गया हमारे टक टक के। हाँ, अल्पजा। हाँ ಸರಿ, ಲಾಕೆಂಚ.
ಯಬ್ಬಾ. ಓಹೋ, ಕೊಂಟು ಮಾಡು. ಹಾಂ. ಈ ಮಂತ್ರಾಲಯ ಗೋಶಾಲೆ ನೋಡುವಂತೆ ಮನಸ್ಸಿಗೆ ನೆಮ್ಮದಿ ಕೊಡುತ್ತದೆ. ಪ್ರತಿ ಜೀವಿಗೂ ಕರುಣೆ ತೋರೋಣ, ಅದೇ ಸ್ವಾಮಿಯ ಉಪದೇಶ. ಇಲ್ಲಿ ಬಂದರೆ ಗೋಮಾತೆ ಆಶೀರ್ವಾದ ಶಕ್ತಿ ನಿಮಗೂ ತರುತ್ತದೆ. ಈ ಗೋಶಾಲೆ ಫುಲ್ ನೋಡ್ತಾ ನಾವು ಸೀದಾ ಆಂಜನೇಯ ದೇವಸ್ಥಾನಕ್ಕೆ ಹೊರಟ್ವಿ.
ತುಂಗಭದ್ರ ರಡ್ಲ ಒಟ್ಟು.
ನಿಮ್ಗೆ ಯಾವಾಗಲೂ ಹೇಳಿದೆ ತುಂಗಭದ್ರಾ ನದಿ ಒಂದು ತೋರಿಸ್ತೀನಿ ಅಂತ. ಸೊ ಇದು ನಾಯಿ ಹೋಗ್ತೀಯಲ್ಲ, ಇದು ಆಂಧ್ರ ಬರುತ್ತೆ. ಆ ಬ್ರಿಡ್ಜಿಂದ ಆಚೆ ಕರ್ನಾಟಕ ಬರುತ್ತೆ. ಇದು ತುಂಗಭದ್ರಾ ನದಿ.
ಭಾರಿ ಕಮ್ಮಿ ಉಂಟು ನೀರಿತ್ತೆ. ಆನೆ ಬನ್ನಾಗ ಮಾರ್ರೆ ರಡ್ಡು ದಾರಿಲ ಫುಲ್ ಇತ್ತು ನೀರು.
ಮಂತ್ರಾಲಯ ನಾವು ಹೊರಟು ನಾವೀಗ ನಾವು ಪಂಚಮುಖಿ ಆಂಜನೇಯ ಟೆಂಪಲ್ಗೆ ಹೊರಟ್ವಿ. ಇಲ್ಲಿ ಹೆವಿ ರಶ್ ಆಗಿತ್ತು. ಈ ಸ್ಥಳದ ವಾತಾವರಣ ಒಂದು ಶಾಂತಿ ಮತ್ತು ಶಕ್ತಿ ಸಂಯೋಜನೆ ಆಗಿದೆ. ಮಂತ್ರಾಲಯಕ್ಕೆ ಬಂದಾಗ ಈ ಪಂಚಮುಖಿ ಕ್ಷೇತ್ರಕ್ಕೆ ಭೇಟಿ ಕೊಡೋದು ಮರೆಯಬೇಡಿ. ಇವತ್ತಿನ ವಿಡಿಯೋ ಇಷ್ಟೇ. ಎಲ್ರಿಗೂ ಬಾಯ್ ಬಾಯ್.